So family ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆಯಿಂದ
ಹಿಂದೆ ನಂಗ ಅಂತ
ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಹಸ್ಬೆಂಡ್ ಸ್ವಲ್ಪ ಬೇಗ ಬಂದರು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ.
ಎಷ್ಟು ಗಂಟೆಗೆ ಬಂತು?
ಇವಾಗ ಕಂದ ಒಂದು 20 ಮಿನಿಟ್ಸ್ ಆಯಿತು. ಸೊ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಸೊ ಸಂಜೆ ವ್ಲಾಗ್ ಮತ್ತೆ ಶುರು ಮಾಡ್ತಿದ್ದೀನಿ. ಏನೋ ನಾನು ಸಾಮಾನ್ಯ ರೆಡಿಯಾಗಿದ್ದೀವಿ. ಇಲ್ಲಿ ಸಾಮಾನ್ಯವರು ಹಾಯ್ ಮಾಡ್ಕಂದ ಇಲ್ಲ ಹಾಯ್ ಮಾಡಿ.
ಏ ಬಾಬು. ಆಯ್.
ಇಲ್ಲಿ ಮನೆ ಹತ್ರ ದೇವಸ್ಥಾನ, ಹಿಂಗೋಗಿ ಹಿಂಗೆ ಬರೋದು, ಪಟ್ ಅಂತ ಹೋಗಿ ಪಟ್ ಅಂತ ಬರೋದು. ಸೊ ಮತ್ತೆ ಹಾಗೆ ಹೋಗ್ತಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಸೋಮವಾರ ಆಗಿತ್ತು, ಹಾಗೆ ಷಷ್ಠಿ ಇದ್ದರಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಹಸ್ಬೆಂಡ್ ಬೇಗ ಬಂದಿದ್ದರಿಂದ, ಇಲ್ಲಾಂದರೆ ಹೋಗ್ತಿರ್ಲಿಲ್ಲ. ಬೇಗ ಬಂದ್ರಲ್ವ ಅಂತೇಳಿ ಆಚೆ ಹೋಗಿ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಹಾಗೆ ಸ್ವಲ್ಪ ತರಕಾರಿ ಎಲ್ಲ ಬೇಕಿತ್ತು. ಸೊ ಎಲ್ಲ ಕೆಲಸ ಒಟ್ಟಿಗೆ ಆಗುತ್ತೆ ಅಂತ ಹೋದ್ವಿ. ದೇವಸ್ಥಾನದಲ್ಲೂ ಅಷ್ಟೇ ಏನು ಅಂಥ ರಶ್ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ನಾನು ಅಲ್ಲಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಹೊರಗಡೆ ಬಂದಿದ್ವಲ್ಲ, ಹಾಗಾಗಿ ಅಲ್ಲೇನೋ ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ಶಾಂತಿ ಸಾಗರಲ್ಲಿ ಹೋದ್ವಿ. ಆ್ಯಸ್ ಯೂಶುವಲ್ ಅಲ್ಲಿ ಯಾವಾಗಲೂ ಮಸಾಲೆ ಪುರಿ ಅಥವಾ ಚಾಟ್ಸ್, ಈವ್ನಿಂಗ್ ಟೈಮ್ ಚಾಟ್ಸ್ ಚೆನ್ನಾಗಿರುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಚೆನ್ನಾಗಿರುತ್ತೆ, ನಮ್ಗೆ ಇಷ್ಟ ಆಗುತ್ತೆ ಅಲ್ಲಿ ಅಂತ ಹೋದ್ವಿ. ಆದರೆ ಈ ಸತಿ ತುಂಬ ಅಂದರೆ ತುಂಬಾ ವರ್ಸ್ಟಾಗಿತ್ತು ಅಂತಲೇ ಹೇಳ್ತೀನಿ. ತುಂಬ ವರ್ಸ್ಟಾಗಿತ್ತು ಅಂತ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಮಸಾಲೆ ಪುರಿನೂ ಚೆನ್ನಾಗಿರಲಿಲ್ಲ, ಮತ್ತು ಬೇಲ್ಪುರಿ ತೊಗೊಂಡಿದ್ವಿ, ಅದಂತೂ ಇನ್ನೂ ಚೆನ್ನಾಗಿರಲಿಲ್ಲ. ಸಾಮಾನ್ಯ ಕ್ಯಾರೆಟ್ ಹಲ್ವ ತೊಗೊಂಡಿದ್ದೆ, ಅದು ಸ್ವಲ್ಪ ಪರವಾಗಿಲ್ಲ, ಓಕೆ ಥರ ಇತ್ತು. ಬಟ್ ಫಸ್ಟ್ ಟೈಮ್ ನನಗೆ ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದ್ದು ಶಾಂತಿ ಸಾಗರಲ್ಲಿ. ಅದು ಹೇಗೆ ಅಂತ ಗೊತ್ತಿಲ್ಲ, ಮಾಡೋ ಭಟ್ರು ಅಂತಾರಲ್ಲ, ಅವ್ರೇನಾದ್ರು ಚೇಂಜ್ ಇರ್ತಾರ, ಅಂದರೆ ಚೆಫ್ ಅವ್ರು ಚೇಂಜ್ ಇರ್ತಾರ ಅಥವಾ ಈ ಮಸಾಲೆ ಚೇಂಜ್ ಮಾಡಿರ್ತಾರ ಗೊತ್ತಿಲ್ಲ. ಒಟ್ಟು ಚೆನ್ನಾಗಿರಲಿಲ್ಲ, ನನಗೆ ಇಷ್ಟನೇ ಆಗಲಿಲ್ಲ. ಬಟ್ ಏನು ಮಾಡೋದು, ನಾವು ದುಡ್ಡು ಕೊಟ್ಟಿರ್ತೀವಿ, ಊಟ ವೇಸ್ಟ್ ಮಾಡೋ ಹಾಗಿಲ್ಲ ಅಂತೇಳಿ ತಿನ್ಕೊಂಡು ಬಂದಿದ್ದಾಯಿತು. ಒಂದೊಂದು ಸತಿ ಹಾಗೆ ಬೇಜಾರಾಗುತ್ತೆ, ಅಂದರೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿರ್ತೀವಿ. ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತ ಓಕೆ ಇಲ್ಲಿ ಚೆನ್ನಾಗಿದ್ದೇ ಇರುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ಹೋಗಿರ್ತೀವಿ. ಬಟ್ ಸ್ವಲ್ಪನೂ ಚೆನ್ನಾಗಿಲ್ಲ ತಿನ್ನೋ ವಿಷಯ ಅಂದಾಗ ಬೇಜಾರಾಗ್ಬಿಡುತ್ತೆ. ಆ ಥರನೇ ಇತ್ತು ಇವತ್ತು ಕೂಡ. ಸೊ ಅಲ್ಲಿಂದ ಮನೆಗೆ ಬಂದು ಬರ್ತಾ ಹಂಗೆ ತರಕಾರಿ, ಹಿಂದಿನ ದಿನ ಅಮ್ಮರ ಮನೆಯಿಂದನೇ ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದಿದ್ವಿ. ಉಳ್ದಿದ್ದು ಈರುಳ್ಳಿ, ಟೊಮೊಟೊ ಆ ಥರದ್ದು ಏನಾದ್ರು ಬೇಕಿದ್ರೆ ಸ್ವಲ್ಪ ತೊಗೊಂಡು ಮನೆಗೆ ಬಂದಿದ್ದಾಯಿತು. ಹಾಗೆ ಯಾಕೆ ವ್ಲಾಗೆಲ್ಲ ತುಂಬ ಲೇಟಾಗಿ ಬರ್ತಿದೆ, ಸೋಮವಾರ ಭಾನುವಾರದ ವ್ಲಾಗೆಲ್ಲ ಇನ್ನೂ ಈಗ ಆಗ್ತಾಯಿದ್ದೀರಾ ಅಂತ ಕೇಳ್ತಿದ್ದೀರಾ. ಮಧ್ಯದಲ್ಲಿ ಒಂದು 2 ದಿನ ಸ್ವಲ್ಪ ಹೆಲ್ತ್ ಇಶ್ಯೂಸ್, ಹಾಗಾಗಿ ನಾನು ವೀಡಿಯೋ ಎಡಿಟ್ ಮಾಡೋದಕ್ಕಾಗಲಿ ಅಥವಾ ವೀಡಿಯೋ ಹಾಕೋದಕ್ಕಾಗಲಿ ಆಗಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಬರ್ತಿದೆ. ಬಟ್ ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಈವ್ನಿಂಗ್ ಟೈಮ್ ಆಚೆ ಹೋದಾಗ ಮಾತ್ರ ನಾವು ಈ ರೀತಿ ಸ್ನ್ಯಾಕ್ಸ್ ತಿನ್ನೋದು, ಅಂದರೆ ತಿನ್ನಲೇಬೇಕು ಅಂತ ಹೋಗೋದಿಲ್ಲ. ಇನ್ನು ಹಸ್ಬೆಂಡ್ ಬೇಗ ಬಂದಿದ್ದಿನ ಓಕೆ ಹೊರಗಡೆ ಹೋಗಿ ಬರೋಣ, ಏನಾದ್ರು ಕೆಲಸ ಇದೆ ಅಂದಾಗ ಹೊರಗಡೆ ಬರ್ತೀವಿ. ಆವಾಗಲೂ ಆದಷ್ಟು ಈ ಥರ ಐಟಮ್ಗಳನ್ನೇ, ಅಂದರೆ ಕ್ಯಾರೆಟ್ ಹಲ್ವಾ, ಸಾಮಾನ್ಯ ತಗೊಂಡ ಈ ಮಸಾಲೆ ಪುರಿ ಈ ಥರದೇ ತಿಂತೀವಿ. ಪಿಜ್ಜಾ, ಬರ್ಗರ್, ಪಿಜ್ಜಾ ಒಂದು ನನಗೆ ತುಂಬ ಇಷ್ಟ ಆಗುತ್ತೆ. ಬರ್ಗರೆಲ್ಲ ನಮ್ಮ ಮನೇಲಿ ಯಾರೂ ತಿನ್ನೋದು ಇಲ್ಲ, ಇಷ್ಟನೂ ಆಗಲ್ಲ, ತಿನ್ನೋದು ಇಲ್ಲ ಅಂದ್ಕೊಳ್ಳಿ. ಆ ಥರದ್ದೆಲ್ಲ ತುಂಬ 6 ತಿಂಗಳಿಗೋ ವರ್ಷಕ್ಕೋ ಒಂದು ಸತಿ ಕೊಡಿಸ್ತಾರೆ. ಗೋಬಿ ಆ ಥರದ್ದೆಲ್ಲನೂ ತುಂಬ ಕಡಿಮೆ ಅದೆಲ್ಲ ಕೊಡಿಸೋದು. ಸ್ನ್ಯಾಕ್ಸ್ ಅಂತ ನಾವು ತಿನ್ನೋದು ಅಂದರೆ ಇದು ಮಸಾಲೆ ಪುರಿ ಮತ್ತು ಪಾನಿಪುರಿ, ಇದು ಮಾತ್ರ ನಾವು ಸ್ನ್ಯಾಕ್ಸ್ ಅಂತ ತಿನ್ನೋದು. ಸೊ ನೀವೆಲ್ಲ ಕಮೆಂಟಲ್ಲಿ ತಿಳಿಸಿ, ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೋದರೆ ನೀವೇನು ತಿಂತೀರಾ ಅಂತ. ಸೊ ನೀವೆಲ್ಲ ಕಮೆಂಟಲ್ಲಿ ತಿಳಿಸಿ.
ಸೊ ಎಸ್ ಫ್ಯಾಮಿಲಿ, ಮನೆಗೆ ಬಂದಿದ್ದಾಯಿತು. ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು, ಹೊರಗಡೆ ಚಳಿ ಚಳಿ ವೆದರು, ಇವಾಗ ತಾನೇ ಥಂಡಿ ಶುರುವಾಗಿದೆಯಲ್ಲ, ಹಾಗಾಗಿ ಸ್ವಲ್ಪ ಚಳಿ ಚಳಿ ಥರನೇ ವೆದರು. ಸೊ ಹೊರಗಡೆನೆ ಸ್ನ್ಯಾಕ್ಸ್ ತಿನ್ಕೊಂಡು, ಇವತ್ತೇನು ಅಷ್ಟು ಚೆನ್ನಾಗಿರಲಿಲ್ಲ, ಮಸಾಲೆ ಪುರಿನೂ ಚೆನ್ನಾಗಿರಲಿಲ್ಲ. ಸಾಮಾನ್ಯ ಇವತ್ತು ಎಂಥ ಅದೃಷ್ಟ ಅಂದರೆ ದಿನಾಲು ಮಸಾಲೆ ಪುರಿ ತಿಂತಿದ್ದವನು ಇವತ್ತು ನನಗೆ ಬೇಡ ಅಂದ್ಬಿಟ್ಟು ಕ್ಯಾರೆಟ್ ಎಲ್ಲ ತಗೋಬಿಟ್ಟ. ಬಟ್ ಬೆಟರ್ ಚಾಯ್ಸ್ ಅದು. ಮಸಾಲೆ ಪುರಿ ಅಷ್ಟು ಚೆನ್ನಾಗಿರಲಿಲ್ಲ, ಬೇಲ್ಪುರಿ ಅಂತೂ ಇನ್ನೂ ಚೆನ್ನಾಗಿರಲಿಲ್ಲ, ವರ್ಸ್ಟ್ ಇತ್ತು. ಬಟ್ ಏನು ಮಾಡೋದು, ದುಡ್ಡು ಕೊಟ್ಟಿದ್ವಿ, ಅನ್ನ ವೇಸ್ಟ್ ಮಾಡೋಂಗಿಲ್ವಲ್ಲ, ಊಟ ವೇಸ್ಟ್ ಮಾಡೋಂಗಿಲ್ಲ ಅಂದ್ಬಿಟ್ಟು ತಿಂದಿದ್ದಾಯ್ತು. ಒಂದೊಂದು ಸತಿ ಹಿಂಗಾಗ್ಬಿಡುತ್ತೆ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಚೆನ್ನಾಗೇ ಇದ್ದೇ ಇರುತ್ತೆ ಅಂದ್ಕೊಂಡು ಹೋಗಿರ್ತೀವಲ್ಲ, ಅವಾಗ ಹಂಗಾಗ್ಬಿಟ್ರೆ ಬೇಜಾರಾಗುತ್ತೆ. ಇವಾಗ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿದು ಅಡುಗೆ ಕೆಲಸ. ಮಿಕ್ಸ್ soppu saaru, ಲಾಸ್ಟ್ ಟೈಮ್ ಒಬ್ರು ಕೇಳಿದ್ರಿ soppu saaru ಮಾಡೋದು, ಹಸಿ ಅವರೆಕಾಯಿ ಹಾಕಿ soppu saaru, ಅದ್ರ ರೆಸಿಪಿ ಇವತ್ತು ತೋರಿಸ್ತೀನಿ ಕಂಪ್ಲೀಟಾಗಿ. ಬೇಗ ಮಾಡ್ಕೋಬೋದು. ಸೊ ನಾವು ಹೆಂಗೆ ನಮ್ಮ ಕಡೆ ಹೆಂಗೆ ಪ್ರಾಪರ್ soppu saaru ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಸಾಮಾನ್ಯ ಮಾತು ಕೇಳಿಕೊಂಡು ಅದು ಇದು ಅಂತ ಹೇಳ್ತಾ ಇರ್ತಾನೆ. ಅದೆಲ್ಲನೂ ಕೇಳಿಕೊಂಡು ಅವನ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡಿ, ಅವನು ಬೇಗ ಎದ್ಬಿಟ್ಟಿದ್ರೆ ಏನು ಕತೆ ಅಂದರೆ ಆಚೆ ಹೋಗಿ ಬರಲಿ ಅಥವಾ ಏನೇ ಆಗಿರಲಿ, ಅವ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಬೇಕು, ಒಂದು ಅರ್ಧ ಗಂಟೆನಾದ್ರು ಆಟ ಆಡಿಸ್ಬೇಕು. ಇಲ್ಲಾಂದರೆ ಬೇಜಾರು ಮಾಡ್ಕೊಂಬಿಡ್ತಾನೆ, ನಾನು ಆಟ ಆಡಬೇಕು ಅಂತ. ಅದೇ ಲೇಟಾಗಿ ಎದ್ದರೆ ಕರೆಕ್ಟಾಗಿ ಊಟ ಮಾಡೋ ಟೈಮ್ಗೆ ಎದ್ದೊಳ್ತಾನೆ, ಊಟ ಮಾಡ್ಬಿಟ್ಟು ಮತ್ತೆ ಮಲ್ಕೊಂಬಿಡ್ತಾನೆ. ಅವ್ನಿಗೆ ಬೆಳಗ್ಗೆ ಸಂಜೆ ವ್ಯತ್ಯಾಸನೇ ಗೊತ್ತಾಗಿರೋದಿಲ್ಲ. ಈ ಮಧ್ಯದಲ್ಲಿ ಬೇಗ ಎದ್ದಿರ್ತಾನಲ್ವ, ಆವಾಗ ಈ ಥರ ಎಲ್ಲ ಆಡಿಸ್ತಾ ಇರ್ತಾನೆ ನಮ್ಮನ್ನು, ಅವನ ಜೊತೆಗೆ ಆಡಿ ಅಂತಾನೆ. ಸೊ ಅವ್ನಿಗೆ ಸ್ವಲ್ಪ ಬೇಜಾರು ಕಳಿಯೋ ಥರ ಮಾಡಿ ಅವ್ನ ಮೂಡನ್ನ ಸ್ವಲ್ಪ ಚೇಂಜ್ ಮಾಡಿ ಅದಾದಮೇಲೆ ನಾನು ಅಡುಗೆ ಕೆಲಸ ಶುರು ಮಾಡ್ಕೊತಾ ಇದ್ದೆ. ಇವತ್ತು ಮೊಸಪ್ಪು ಸಾರು ಮಾಡೋಣ ಅಂತ ಸೊಪ್ಪು ತಂದಿದ್ದೆ, ಮಿಕ್ಸ್ ಸೊಪ್ಪು. ಸೊ ಸೊಪ್ಪು ಸಾರು ಮಾಡೋಣ ಅಂಥೇಳಿ ಮೊದಲಿಗೆ ತರಕಾರಿಗಳೆಲ್ಲ ಎತ್ತಿಟ್ಬಿಡ್ತಾಯಿದ್ದೀನಿ. ಬಟಾಣಿ, ಈರುಳ್ಳಿ ಎಲ್ಲ ತಂದಿದ್ದೆ, ಎತ್ತಿಟ್ಬಿಟ್ಟು ಇನ್ನು ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾರಿಗೆ ಬೇಳೆ ತೊಗೊಂಡಿದ್ದೀನಿ. ಬೇಳೆ ಪ್ರಮಾಣ ನಾನು ಸ್ವಲ್ಪ ತೊಗೊತೀನಿ, ಯಾಕೆಂದರೆ ಸೊಪ್ಪು ಫ್ಲೇವರ್ ಬರಲಿ ಅಂತೇಳಿ, ಇಲ್ಲಾಂದರೆ ಬೇಳೆ ಬೇಳೆ ಥರನೇ ಅನಿಸ್ತಾ ಇರುತ್ತೆ ಅಂತ. ಅದ್ರ ಜೊತೆಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಎರಡೂ ಹಾಕ್ತೀನಿ. ಎರಡೂದ್ರೂ ಫ್ಲೇವರ್ ಬೇರೆಯೇ ಇರುತ್ತೆ, ಎರಡೂ ಹಾಕಿದ್ರೆ ಚೆನ್ನಾಗಾಗುತ್ತೆ. ಹಾಗೆ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಸಿಪ್ಪೆ ತೆಗೆದಿರೋ ಬೆಳ್ಳುಳ್ಳಿ, ಜೊತೆಗೆ ಒಂದು ದಪ್ಪದ ಸೈಜ್ದಾಗಿರೋ ಒಂದು ಟೊಮೊಟೊ, ಸಣ್ಣದಾಗಿರೋ 2 ಟೊಮೊಟೊ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮಿಕ್ಸ್ ಸೊಪ್ಪು. ಮಿಕ್ಸ್ ಸೊಪ್ಪಲ್ಲಿ ಇಲ್ಲಿ ಮೆಂತ್ಯ, ಚಕ್ಕೋತ, ಪಾಲಕ್, ಸಬ್ಬಕ್ಕಿ ಮತ್ತು ಅರವೆ ಸೊಪ್ಪು ಇದಿಷ್ಟು ಇದೆ. ನೀವು ಇವೆಲ್ಲ ಮಿಕ್ಸ್ ಸೊಪ್ಪು ಸಿಕ್ಕಿಲ್ಲ ಅಂದರೆ ಬರೀ ಸಬ್ಬಕ್ಕಿ ಸೊಪ್ಪಲ್ಲಿ ಮಾಡ್ಕೋಬೋದು, ಅಥವಾ ಬರೀ ಪಾಲಕ್ ಸೊಪ್ಪಲ್ಲಿ ಕೂಡ ಮಾಡ್ಕೋಬೋದು. ಬಟ್ ಮಿಕ್ಸ್ ಸೊಪ್ಪು ಹಾಕಿ ಮಾಡಿದಾಗ ಅದು ತುಂಬ ಚೆನ್ನಾಗಾಗುತ್ತೆ ಮೊಸಪ್ಪು ಸಾರು. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಈ ಥರ. ಸಾಮಾನ್ಯಗೂ ಅಷ್ಟೇ ತುಂಬ ಫೇವ್ರೇಟ್ ಇದು. ಈ ಥರ ಸೊಪ್ಪು ಸಾರು ಮಾಡಿದಾಗ ಅವ್ನು ಚಪಾತಿ ಎಲ್ಲ ತಿನ್ನಲ್ಲ, ನಾನು ಮುದ್ದೆನೇ ತಿಂತೀನಿ ಅಮ್ಮ ಅಂತಾನೆ, ಅಷ್ಟು ಇಷ್ಟಪಟ್ಟು ತಿಂತಾನೆ ಈ ಸಾರನ್ನ. ಅದ್ರ ಜೊತೆಗೆ ನಾನು ಒಂದು ಸ್ಪೂನ್ ಬೇಳೆ ಸಾರು ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಯಾವುದು ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಒಂದು 3ರಿಂದ 4 ವಿಜಿಲ್ ಬರ್ಸ್ಬೇಕು. ಕಂಪ್ಲೀಟ್ ತಣ್ಣಗಾಗಕ್ಕೆ ಬಿಟ್ಬಿಡಿ, ಯಾಕಂದರೆ ಜಾರಲ್ಲಿ ಹಾಗೆ ರುಬ್ಬೋದಕ್ಕಾಗೋದಿಲ್ಲ. ಕಂಪ್ಲೀಟ್ ತಣ್ಣಗಾದ್ಮೇಲೆ ಒಂದು ಜಾರಲ್ಲಿ ಹಾಕ್ಕೊಂಡು ಜಸ್ಟ್ ಒಂದು ರೌಂಡ್ ಒಂದು ಸತಿ ಆಫ್ ಮಾಡಿ ಪಟ್ ಅಂತ ಆನ್ ಮಾಡಿದ್ರೆ ಸಾಕಾಗುತ್ತೆ. ಇಲ್ಲ ನೀವು ಹಂಗೆ ಮಸಿಬೋದು. ಮಸಿಯೋ ಕಲ್ ಇರುತ್ತಲ್ವ, ಏನಂತಾರೆ ಅದಕ್ಕೆ ಎಕ್ಸಾಕ್ಟಾಗಿ ಗೊತ್ತಾಗ್ತಿಲ್ಲ, ಸ್ಮ್ಯಾಶರ್ ಅಂತ ಹೇಳ್ತಾರಲ್ವ, ಅಂದರೆ ಮಿಷಿನಲ್ಲ, ಎಲೆಕ್ಟ್ರಿಕ್ ಸ್ಮ್ಯಾಶರ್ ಅಲ್ಲ, ನೀವು ಕೈಯಲ್ಲಿ ಮಸಿಯೋದಿದ್ದರೆ ಅದ್ರಲ್ಲಿ ಮಸಿಬೋದು. ಇಲ್ಲಾಂದರೆ ಜಾರ್ಗೆ ಹಾಕ್ಬಿಟ್ಟು ಒಂದು ರೌಂಡ್ ಅಷ್ಟೇ, ಜಾಸ್ತಿ ಬೇಡ, ತುಂಬ ನುಣ್ಣಗಾಗ್ಬೋದು. ಜಸ್ಟ್ ಆನ್ ಮಾಡಿ ಆಫ್ ಮಾಡಿದ್ರೆ ಅಲ್ಲಿಗೆ ಕರೆಕ್ಟಾಗಿ ಅದು ಗ್ರೈಂಡ್ ಆಗುತ್ತೆ. ಸೊ ಅಷ್ಟು ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಕುಕ್ಕರಲ್ಲೆಲ್ಲ ಏನು ಕೂಗ್ಸೋದು ಬೇಡ, ಆಲ್ರೆಡಿ ಸೊಪ್ಪು ಬೆಂದಿರೋದ್ರಿಂದ ಹಾಗೆ ತಪ್ಪಲೆಲ್ಲೇ ಮಾಡಿದ್ರಾಯ್ತು. ಸೊ ನೋಡಿ, ಇಷ್ಟು ತರಿ ತರಿಗಿರಬೇಕು, ತುಂಬ ನುಣ್ಣಗಾಗೋದು ಬೇಡ. ಇದಕ್ಕೆ ಸಾಂಬಾರು ಪುಡಿ ಮತ್ತು ಹಸಿರು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲವೂ ಬಿದ್ದಿರೋದ್ರಿಂದ ಈ ಮಸಾಲೆನೇ ಘಮ್ ಅಂತ ಇರುತ್ತೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದು. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಹಸಿರು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ ಬೇಯೋದಕ್ಕೆ ಹಾಕಿದೆ ಅಲ್ವ, ಇನ್ನು ಅರ್ಧ ಈರುಳ್ಳಿನ ಇಲ್ಲಿ ಕಟ್ ಮಾಡಿ ಇಟ್ಟಿರ್ತೀನಿ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಇವತ್ತು ಹಸಿ ಅವರೆಕಾಯಿ ಇದ್ದಿದ್ದರಿಂದ ನಾನು ಹಸಿ ಅವರೆಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಹಸಿ ಅವರೆಕಾಯಿ ಇಲ್ಲ ಅಂದರೆ ಒಣ ಅವರೆಕಾಳನ್ನ ಹುರಿದ್ಬಿಟ್ಟು ಕೂಡ ಹಾಕ್ಕೋಬೋದು. ಬಟ್ ಮೊಸರು ಸಾರು ಮಾಡಿದಾಗ ಅವರೆಕಾಳು ಯೂಸ್ ಮಾಡಿ, ಅವರೆಕಾಳು ಬಳಸಿದಷ್ಟು ರುಚಿ ಹೆಚ್ಚಾಗುತ್ತೆ. ನಾನಿಲ್ಲಿ ಹಸಿ ಅವರೆಕಾಯಿನೇ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಆಲೂಗೆಡ್ಡೆ, ಬದನೆಕಾಯಿ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ, ಬದನೆಕಾಯಿ, ಒಣ ಅವರೆಕಾಳು ಅಥವಾ ಹಸಿ ಅವರೆಕಾಯಿ ಹಾಕಿ ಮಾಡಿರೋ ಮೊಸರು ಸಾರು ಒಂದು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಇದನ್ನು ಯಾರು ತಿಂದಿರ್ತಾರೆ, ಟೇಸ್ಟ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ರುಚಿ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಾಗತ್ತೆ ಅಂತ. ಸೊ ಇಲ್ಲಿ ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಎರಡನ್ನೂ ತೊಗೊಂಡು ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡಿ, ಇಲ್ಲಾಂದರೆ ಬದನೆಕಾಯಿ ಸ್ವಲ್ಪ ಕಂದ್ರು ಬಂದಂಗಾಗಿ ಕಹಿ ಬಂದಂಗೆ ಆಗುತ್ತೆ, ಮಕ್ಕಳು ತಿನ್ನಲ್ಲ ಆವಾಗ. ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹುರಿದು, ಈಗ ಅದು ಚೆನ್ನಾಗಿ ಹುರಿದಿದೆ ಅಂದಾಗ ನಾವೇನು ಮಸಾಲ ರುಬ್ಬಿಟ್ಕೊಂಡಿದ್ವಿ ಆ ಮಸಾಲಾನ ಇದಕ್ಕೆ ಸೇರಿಸಿ ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿಗೆ ಇರಲಿ, ತುಂಬ ತೆಳುಗೆ ಮೊಸರು ಸಾರು ಆದರೆ ಚೆನ್ನಾಗಿರಲ್ಲ. ಸ್ವಲ್ಪ ಗಟ್ಟಿಗೆನೆ ಮಾಡಿಕೊಂಡು ಕುದಿಯೋದಕ್ಕೆ ಅಂತ ಬಿಟ್ಬಿಡಬೇಕು. ಆಲ್ರೆಡಿ ಎಣ್ಣೆಯಲ್ಲಿ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹುರ್ಕೊಂಡಿರೋದ್ರಿಂದ ಎಣ್ಣೆಲೇ ಬೆಂದಂಗೆ ಆಗಿರುತ್ತೆ. ಇನ್ನು ಈ ಮಸಾಲೆ ಕೂಡ ನಾವು ಕೂಗ್ಸಿರೋದ್ರಿಂದ ಸೊಪ್ಪು ಕೂಡ ಬೆಂದಿರುತ್ತೆ. ಆದ್ರೂ ಒಂದು 10 ನಿಮಿಷ ಹಂಗೆ ಓಪನ್ ಇಟ್ಟು ಬೇಯಿಸ್ಕೊಂಡ್ರೆ ಸಾಕು. ಮತ್ತು ತುಂಬ ಗಟ್ಟಿಗೆ ಮಾಡೋದು ಬೇಡ, ಅಥವಾ ತುಂಬ ತೆಳುಗೂ ಮಾಡೋದು ಬೇಡ. ಒಂದು ಮೀಡಿಯಮ್ ಹದದಲ್ಲಿ ಮಾಡಿಕೊಂಡ್ರೆ ಆಯಿತು ಮುದ್ದೆ ಎಲ್ಲ ತಿನ್ನೋದಕ್ಕೆ. ಅಥವಾ ನಿಮ್ಗೆ ಹೇಗೆ ಬೇಕೋ ಆ ರೀತಿ ಮಾಡ್ಕೋಬೋದು. ಬಟ್ ನನ್ನ ಸಜೆಷನ್ ಅಂದರೆ ತುಂಬ ತೆಳುಗೆ ಬೇಡ, ಗಟ್ಟಿ ಆದರೂ ತುಂಬ ತೆಳುಗೆ ಮಾಡೋದು ಬೇಡ. ಸೊ ಈಗ ಇದನ್ನು ಕುದಿಯೋದಕ್ಕೆ ಅಂತ ಬಿಟ್ಬಿಡೋಣ. ಒಂದು 10 ನಿಮಿಷ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಬದನೆಕಾಯಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು, ಒಣ ಅವರೆಕಾಳು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಅಡುಗೆನಲ್ಲಿ ಯಾವ್ದು ಇಷ್ಟ ಇಲ್ಲ ಅದನ್ನು ಮೈನಸ್ ಮಾಡ್ಕೊಳ್ಳಿ, ಯಾವ್ದು ನಿಮಗೆ ಬೆಸ್ಟ್ ಅನಿಸುತ್ತೋ ಅದನ್ನು ಹಾಕ್ಕೊಳ್ಳಿ ಅಷ್ಟೇ. ಇವ್ರು ಯಾರೋ ತೋರಿಸ್ತಾ ಇದ್ದಾರೆ ಇದನ್ನೇ ಮಾಡಬೇಕಾ ಅನ್ನೋದಿಲ್ಲ, ನಿಮ್ಗೆ ಇಷ್ಟ, ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಮಾಡ್ಕೋಬೋದು. ಅಥವಾ ನಿಮ್ಗೆ ಯಾವ್ದು ಇಷ್ಟ ಇಲ್ಲ ಅದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಸೊ ನೋಡಿ, ಸಾಂಬಾರು ಚೆನ್ನಾಗಿ ರೆಡಿ ಆಗಿದೆ. ಈಗ ಇದಕ್ಕೆ ಮುದ್ದೆ ಮಾಡಿ ಊಟ ಮಾಡಿದರೆ ಆಯಿತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ಬೆಸ್ಟ್ ಕಾಂಬಿನೇಷನ್. ಸೈಡಲ್ಲಿ ಒಂದು ಉಪ್ಪಿನಕಾಯಿ, ಒಂದು ಹಪ್ಪಳ ಇದ್ಬಿಟ್ರಂತೂ ಹಾಂ ಹಾಂ ಇನ್ಯಾವ ಊಟನೂ ಇಲ್ಲ ಇದ್ರ ಮುಂದೆ ಅನ್ನೋ ಥರನೇ ಅನಿಸುತ್ತೆ. ನನಗಂತೂ ಅದೇ ಥರ ಫೀಲ್ ಆಗುತ್ತೆ. ಸೊ ನಾನು ಕೂಡ ಹಪ್ಪಳ, ಸುಡೋ ಹಪ್ಪಳ ಇರುತ್ತಲ್ವ, ಅದನ್ನು ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ತಿಂದಿದ್ದಾಯಿತು ಫ್ಯಾಮಿಲಿ. ಸೊ ನೈಟ್ ಊಟ ಈ ರೀತಿ ಇತ್ತು. ಇನ್ನು ಸೊಪ್ಪುಗಳಲ್ಲೇ ತುಂಬ ವೆರೈಟಿ ಸಾರುಗಳು ಮಾಡ್ತೀವಿ, ಬಸ್ಸಾರು, ಉಪ್ಸಾರು, ಮೊಸಪ್ಪು ಈ ಥರ. ನನಗೆ ಅದರಲ್ಲಿ ಸ್ವಲ್ಪ ಫೇವ್ರೇಟ್ ಜಾಸ್ತಿ ಅಂದರೆ ಈ ಥರ ಮಿಕ್ಸ್ ಸೊಪ್ಪು ಹಾಕಿ ಮಾಡಿರೋ ಮೊಸಪ್ಪು ತುಂಬ ಇಷ್ಟ ಆಗುತ್ತೆ. ಇನ್ನು ಊಟ ಮಾಡಿ ಸ್ವಲ್ಪ ಸಾಮಾನ್ಯಗೆ ಕೆಮ್ಮಿತ್ತು, ಹಸ್ಬೆಂಡ್ ಕೂಡ ಸ್ವಲ್ಪ ಕೆಮ್ಮಿತ್ತು, ಹಾಗಾಗಿ ಕಷಾಯ ಮಾಡೋಣ ಅಂತೇಳ್ಬಿಟ್ಟು ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಕೊಂಡು ಅದ್ರ ಜೊತೆಗೆ ದೊಡ್ಡ ಪತ್ರೆ ಎಲೆ ಅದು ಮತ್ತು ಮೆಣಸುಕಾಳು ಇದಿಷ್ಟನ್ನು ಜಜ್ಜಿ ನೀರಲ್ಲಿ ಹಾಕಿಟ್ಟಿದ್ದೀನಿ ಕುದಿಯೋದಕ್ಕೆ ಅಂತ. ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸು, ಪತ್ರೆ ಎಲ್ಲನೂ ಸ್ವಲ್ಪ ಗಂಟಲು ಫ್ರೀ ಮಾಡುತ್ತೆ ಅಂತ, ಕೆಮ್ಮು ಕೂಡ ಕಡಿಮೆ ಆಗುತ್ತೆ ಅಂತ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡು ಇಳಿಸ್ಬೇಕಾದ್ರೆ ಸೋಸಿ ಕುಡಿದ್ರೆ ನಿಮಗೆ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಹಾಕೋಬೋದು, ಮಕ್ಕಳು ಕುಡಿಯಲ್ಲ ಅಂದರೆ, ಇಲ್ಲ ನಾವು ದೊಡ್ಡೋರು ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಸೊ ಇದಾಗಿತ್ತು ಫ್ಯಾಮಿಲಿ ಒಂದು ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದು evening routine, ಸಂಜೆ ಒಂದು 7 ಗಂಟೆ 6:30ಯಿಂದ ವ್ಲಾಗ್ ಶುರು ಮಾಡಿದ್ದು. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. And ಯಾರೆಲ್ಲ